ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು 12ನೇ ಶತಮಾನದಲ್ಲಿ ಶರಣರು ಅತ್ಯಂತ ಪ್ರಗತಿಪರವಾದಂಥ ವೈಚಾರಿಕ, ಜಂಗಮಶೀಲ, ಚಲನಶೀಲವಾದಂಥ vachana ಸಾಹಿತ್ಯವನ್ನು, ಅನುಭಾವ ಸಾಹಿತ್ಯವನ್ನು ಆ ಬುತ್ತಿಯ ಕಟ್ಟಿ ನಮ್ಮ ಒಂದು ಈ ಜಗತ್ತಿಗೆ ಕಾಣಿಕೆಯಾಗಿ ಕೊಟ್ಟರು ಅಂತಕ್ಕಂಥ ವಿಚಾರವನ್ನು ನಾವು ನೋಡಿದ್ದೇವೆ. ಇವು ಎಂದೆಂದಿಗೂ ಸ್ಥಾವರವಾಗದಂತಹ ಜಂಗಮ ತತ್ವಗಳನ್ನು ಅಳವಡಿಸಿಕೊಂಡಿರ್ತಕ್ಕಂಥ ವಚನಗಳು. ಇಂಥ ವಚನಗಳು ಇವತ್ತು ನಮಗೆ ಲಭ್ಯ ಇರ್ತಕ್ಕಂಥ 23,000 ಅಥವಾ 24,000 ವಚನಗಳಲ್ಲಿ ಹಲವಾರು ವಚನಗಳು ಏನಾಗಿವೆ ಅಂತಂದರೆ, ಆ ಜಂಗಮ ತತ್ವ, ಜಂಗಮಶೀಲತೆ ಏನು ನಮ್ಮ ಶರಣರು ಕಟ್ಟಿಕೊಟ್ಟಿದ್ರೋ ಅದಕ್ಕೆ ತದ್ವಿರುದ್ಧವಾಗಿ ಸ್ಥಾವರ ತತ್ವವನ್ನು ಬೋಧಿಸ್ತಕ್ಕಂಥ ಹಲವಾರು ವಚನಗಳು ಇದರ ಮಧ್ಯೆ ಸೇರ್ಕೊಬಿಟ್ಟಿವೆ. ಯಾವ ಕಾಲಘಟ್ಟದಲ್ಲಿ ಇದು ಹೀಗೆ ಸೇರ್ಕೊಳ್ತು, ಯಾಕೆ ಸೇರ್ಕೊಳ್ತು ಅಂತಕ್ಕಂಥ ವಿಚಾರವನ್ನು ನಾವು ಅರಿದೇ ಇದ್ದರೆ, ನಾವು ಇವತ್ತು vachana ಸಾಹಿತ್ಯವನ್ನು ಓದಿದರೆ ಏನಾಗುತ್ತೆ ಅಂತಂದರೆ, ಯಾವ್ಯಾವುದೋ ವಚನವನ್ನು ಓದಿಬಿಟ್ಟು ಇದು ನಾವು ಏನು ಮೂಲ ನೆಲೆಯ ಶರಣರ ಮೂಲ ನೆಲೆಯ ವಚನಗಳಿಂದ ಒಂದು ವ್ಯತಿರಿಕ್ತವಾದಂಥ ಇದನ್ನು ಏನು ಅನುಭವವನ್ನು ನಿರೀಕ್ಷೆ ಮಾಡ್ದಂಗಾಗುತ್ತೆ. ಯಾಕೆ ಅಂತಂದರೆ ಮೂಲ ಶರಣರು ಕೊಟ್ಟಂಥ vachana ಸಾಹಿತ್ಯ ಹೇಗಿತ್ತು ಅಂತಂದರೆ ಅತ್ಯಂತ ವೈಜ್ಞಾನಿಕ, ವೈಚಾರಿಕ, ಪ್ರಗತಿಪರವಾಗಿತ್ತು. ಈಗ ಲಭ್ಯ ಇರತಕ್ಕಂಥ ಕೆಲವು ವಚನಗಳಲ್ಲಿ, ಕೆಲವು ವಚನಗಳು ಮಾತ್ರ ಹಾಗೆ ಅದಕ್ಕೆ ವ್ಯತಿರಿಕ್ತವಾದಂಥ ವಚನಗಳು ಇಂದು ಸೇರಿಕೊಂಡಿವೆ. ಅದು ಯಾಕೆ ಹೀಗಾಯಿತು ಅಂತಕ್ಕಂಥ ವಿಚಾರವನ್ನು ನಾವು ಸ್ಪಷ್ಟವಾಗಿ ತಿಳ್ಕೋಬೇಕಾಗತ್ತೆ. ಕಲ್ಯಾಣ ಕ್ರಾಂತಿ ಆದಂಥದ್ದು ಕಲ್ಯಾಣದ ನಾಡಿನಲ್ಲಿ 12ನೇ ಶತಮಾನದಲ್ಲಿ ಆದಂಥ ಕ್ರಾಂತಿ, ಆ ವಿಚಾರ ತಮಗೆಲ್ಲರಿಗೂ ಗೊತ್ತಿದೆ. ಆ ವಿಚಾರವನ್ನು ಇನ್ನೊಮ್ಮೆ ಮುಂದಿನ ಒಂದು ಸಂಚಿಕೆಯಲ್ಲಿ ವಿವರವಾಗಿ ತಿಳಿಯೋದಕ್ಕೆ ಪ್ರಯತ್ನ ಪಡೋಣ. ಹಾಗೆ ಕಲ್ಯಾಣ ಕ್ರಾಂತಿ ಆದಂಥ ಸಂದರ್ಭದಲ್ಲಿ ಏನಾಯಿತು ಅಂತಂದರೆ, ವಚನಗಳು ಅನೇಕ ಸಾವಿರಾರು ವಚನಗಳನ್ನು ಸುಟ್ಟಾಕಿದ್ರು ಅಂತೇಳಿ ನಾವೆಲ್ಲ ಕೇಳ್ಪಟ್ಟಿದ್ದೀವಿ. ಯಾರು ಅಂತಂದರೆ ಧರ್ಮದ ಸ್ಥಾವರವಾದಿಗಳು. ಸ್ಥಾವರವಾದಿಗಳು ಅಂದರೆ ಯಥಾಸ್ಥಿತಿವಾದಿಗಳು, ಯಾವುದೇ ರೀತಿಯಾದಂಥ ಬದಲಾವಣೆಯನ್ನು ಸಮಾಜದಲ್ಲಿ ಬಯಸದೇ ಇರತಕ್ಕಂಥ ಮೂಲಭೂತವಾದಿಗಳು. ಆ ಮೂಲಭೂತವಾದಿಗಳು ವಚನಗಳ ಕಟ್ಟುಗಳನ್ನು ಸುಟ್ಟರು, ಶರಣರನ್ನು ಕೊಂದರು, ನಾನಾ ರೀತಿಯಾದಂಥ ಹಿಂಸೆಗಳನ್ನು ಕೊಟ್ಟರು ನಾವು ಶರಣರಿಗೆ ಅಂತಕ್ಕಂಥ ವಿಚಾರವನ್ನು ನಾವು ಅವರ ವಚನಗಳಿಂದ ತಿಳ್ಕೊಂಡಿದ್ದೇವೆ. ನಂತರ ದಿನಗಳಲ್ಲಿ ಏನಾಯಿತು ಅಂದರೆ, ಈ ಪ್ರತಿ ಮಾಡಿದಂಥ ವಚನಗಳು ಹೊರಗಡೆ ಇದ್ವು. ಅಂದರೆ ಮೂಲ ಪ್ರತಿಗಳು ಅಲ್ಲಿ anubhava mantapa ದಲ್ಲಿ ಇದ್ದರೆ, ಧರ್ಮ ಪ್ರಚಾರಕ್ಕೆ ಅಂತ ನಕಲು ಮಾಡಿ, ನಕಲು ಪ್ರತಿಗಳನ್ನು ಮಾಡಿ ಅವುಗಳನ್ನು ಹೊರಗಡೆ ನಾಡಿನಾದ್ಯಂತ ಅದನ್ನು ಕಳಿಸ್ಕೊಡ್ತಾ ಇದ್ರು ಚರಜಂಗಮರ ಮೂಲಕ. ಹಾಗೆ ಹೊರಗಡೆ ಹೋದಂಥ vachana ಸಾಹಿತ್ಯ ಭಕ್ತರ ಮನೆಗಳಲ್ಲಿ, ಮಠಗಳಲ್ಲಿ ಎಲ್ಲ ಕಡೆ ಅದು ಕೇಂದ್ರೀಕೃತವಾಗಿತ್ತು, ಎಲ್ಲ ಕಡೆ ಅದು ಏನೋ ವ್ಯವಸ್ಥಿತವಾಗಿ ಹಂಚಿ ಹೋಗಿಬಿಟ್ಟಿತ್ತು. ಹೀಗೆ ಹಂಚಿ ಹೋದಂಥ vachana ಸಾಹಿತ್ಯ ಕಲ್ಯಾಣ ಕ್ರಾಂತಿಯ ನಂತರ ಏನಾಯಿತು ಅಂದರೆ, ಅಂದಿನ ಶರಣರು ಅಳಿದು ಹೋದರು. ಸುಮಾರು 200 ವರ್ಷಗಳ ಕಾಲ ಅದು ಮತ್ತೆ ಬೆಳಕಿಗೆ ಬರಲೇ ಇಲ್ಲ. ಯಾಕೆಂದರೆ ರಾಜಭಯ ಇತ್ತು. ಹಾಗೆ ರಾಜಭಯ ಇದ್ದರ ಕಾರಣದಿಂದ vachana sahithya ಎಲ್ಲೂ ಕೂಡ ಬೆಳಕಿಗೆ ಬರೋಕ್ಕೆ ಕಾರಣ ಆಗಲಿಲ್ಲ ಅಂತ ನಮ್ಮ ಸಂಶೋಧಕರು, ವಿದ್ವಾಂಸರು ಅಭಿಪ್ರಾಯ ಪಡ್ತಾರೆ. ನಂತರ 15ನೇ ಶತಮಾನದಲ್ಲಿ vachana sahithya ಈಚೆಗೆ ಬರುತ್ತೆ. ಯಡಿಯೂರು ಸಿದ್ಧಲಿಂಗೇಶ್ವರ, ತೋಂಟದ ಸಿದ್ಧಲಿಂಗೇಶ್ವರರ ಒಂದು ನೇತೃತ್ವದಲ್ಲಿ ಈ vachana ಸಾಹಿತ್ಯದ ಉತ್ಖನನ ಕಾರ್ಯ, ಉತ್ಖನನ ಅಂತಲೇ ಹೇಳಬೇಕಾಗತ್ತೆ, ಯಾಕೆಂದರೆ ಅದು ಎಲ್ಲೆಲ್ಲೋ ಅಡಗಿ ಕೂತ್ಕೊಂಡಿದ್ದಂಥ vachana ಸಾಹಿತ್ಯವನ್ನು ಈಚೆಗೆ ತಂದು ಸಮಾಜಕ್ಕೆ ಅವರು ಪರಿಚಯಿಸ್ತಾರೆ, ಅವರ ಒಂದು ಶಿಷ್ಯವೃಂದದ ಜೊತೆ ಸೇರಿಕೊಂಡು ಅಂತಕ್ಕಂಥ ವಿಚಾರ ನಮಗೆ ವಿದ್ವಾಂಸರಿಂದ ಮತ್ತು ಸಂಶೋಧಕರಿಂದ ತಿಳಿದು ಬರ್ತಾ ಇದೆ. ಹೀಗೆ ಸಂಕಲನ ಕಾರ್ಯ ಆಗ ನಡಿಬೇಕಾದ್ರೆ ಅಲ್ಲಿ ಅನೇಕ ಮೂಲ ವಿಚಾರಗಳಿಗೆ, ಶರಣರ ಮೂಲ ವಿಚಾರಗಳಿಗೆ ವ್ಯತಿರಿಕ್ತವಾದ, ವಿರುದ್ಧವಾದ, ವೈರುಧ್ಯವಾದ ಒಂದು ವಿಚಾರಗಳನ್ನು, ಚಿಂತನೆಗಳನ್ನು ವಚನಗಳಲ್ಲಿ ತೂರಿಸಿದರು ಆ ಕಾಲಘಟ್ಟದಲ್ಲಿ ಅಂತಕ್ಕಂಥದ್ದು ಸಂಶೋಧಕರು ಹೇಳ್ತಾರೆ. ಆ ನೆಲೆಯಲ್ಲಿ ನೋಡಿದಾಗ ಅದು ಹೌದು ಅಂತ ಅನಿಸುತ್ತೆ. ಯಾಕೆಂದರೆ ನಾವಿವತ್ತು ವಚನಗಳನ್ನು ನೋಡಿದಾಗ ಏನೋ ಓದಿದಾಗ ಏನು ಅನಿಸುತ್ತೆ ಅಂದರೆ, ಶರಣರು ಯಾವುದೇ ರೀತಿಯಾದಂಥ ಅವೈಚಾರಿಕವಾದಂಥ, ಅವೈಜ್ಞಾನಿಕವಾದಂಥ ವಿಚಾರಗಳನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಶರಣರು ಬಂದಿದ್ದೇ ಯಾವುದಕ್ಕೋಸ್ಕರ ಅಂದರೆ, ಹಿಂದೆ ಇದ್ದಂಥ ಶರಣರ ಪೂರ್ವದಲ್ಲಿ, ಬಸವ ಪೂರ್ವದಲ್ಲಿ ಇದ್ದಂಥ ಅಜ್ಞಾನವನ್ನು, ಅಂಧಕಾರವನ್ನು, ಕತ್ತಲೆಯನ್ನು ಹೊಡೆದು ಓಡಿಸಿ ಅಲ್ಲಿ ವೈಚಾರಿಕತೆಯ ಬೆಳಕನ್ನು ಹಚ್ಚುವುದಕ್ಕೋಸ್ಕರ, ಸಮಾನತೆಯ ಬೆಳಕನ್ನು ಹಚ್ಚುವುದಕ್ಕೋಸ್ಕರ ಅವರು ಬಂದಿದ್ದು, ಸುಮ್ಮನೆ ಬರಲಿಲ್ಲ. ಮತ್ತೆ ಅವರು ಅದೇ ಶರಣರು ಈ ರೀತಿಯ ಅವೈಚಾರಿಕವಾದಂಥ, ಅವೈಜ್ಞಾನಿಕವಾದಂಥ ಸ್ಥಾವರವಾದವನ್ನು ತಮ್ಮ ವಚನಗಳಲ್ಲಿ ಪ್ರತಿಪಾದಿಸ್ತಾರೆ ಅಂತಂದರೆ ಅದು ಖಂಡಿತವಾಗಿ ನಂಬಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಂಥ ಕೆಲವು ವಚನಗಳು vachana ಸಾಹಿತ್ಯದಲ್ಲಿ ಸೇರಿಕೊಂಡಿರ್ತಕ್ಕಂಥ ಒಂದು ನಿದರ್ಶನ ಇದೆ. ಹಾಗಾಗಿ ನಾವು vachana ಓದುಗರು ಏನು ಮಾಡಬೇಕಾಗತ್ತೆ ಅಂದರೆ ಅವುಗಳನ್ನು ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಹೇಗೆ ಗಮನಿಸೋದು, ಇದು ನಮಗೆ ಹೆಂಗೆ ಗೊತ್ತಾಗುತ್ತೆ ನಾವು ವಚನನೇ ಓದದೇ ಇದ್ದವ್ರಿಗೆ ಅಂತಂದರೆ, ನಮಗೆಲ್ಲ ವೈಜ್ಞಾನಿಕ ಮನೋಭಾವ, ವೈಜ್ಞಾನಿಕ ದೃಷ್ಟಿಕೋನ ಇದ್ರೆ ಸಾಕು. ಶರಣರು ಯಾಕಾಗಿ ಈ ನಾಡಿನಲ್ಲಿ ಹುಟ್ಟಿ ಬಂದರು ಅಂತಕ್ಕಂಥದ್ದು, ಸಮಾನತೆ, ವೈಜ್ಞಾನಿಕತೆ, ವೈಚಾರಿಕತೆ ಇವುಗಳನ್ನು ಪ್ರತಿಪಾದಿಸೋಕ್ಕೋಸ್ಕರ. ಆ ಪ್ರತಿಪಾದನೆಗೆ ವಿರುದ್ಧವಾದಂಥ ಯಾವುದೇ vachana ಕಂಡರೂ ಕೂಡ ಅದು ಶರಣರ ಮೂಲ ನೆಲೆಯ vachana ಅಲ್ಲ ಅಂತ ನಮಗೆ ಅರ್ಥ ಆಗುತ್ತೆ. ಯಾವ ರೀತಿ ಈ ಒಂದು ಪ್ರಕ್ಷಿಪ್ತತೆಯನ್ನು ವಚನಗಳಲ್ಲಿ ಸೇರಿಸಿದ್ದಾರೆ ಅಂತಂದರೆ, ಕೆಲವು ವಚನಗಳಲ್ಲಿ ಮೂಲ ವಚನದ ಜೊತೆಗೆ ಒಂದು ಸಾಲೋ ಎರಡು ಸಾಲೋ ಸೇರಿಸ್ಬಿಟ್ಟಿದ್ದಾರೆ. vachana ಹಾಗೇ ಇರುತ್ತೆ ನೋಡಲಿಕ್ಕೆ, ಒಂದು ಸಾಲೋ ಎರಡು ಸಾಲೋ ಅವರಿಗೆ ಬೇಕಾದಂಥ, ಯಾರಿಗೆ ಯಾರು ಸ್ಥಾವರವಾದಿಗಳು 15ನೇ ಶತಮಾನದಲ್ಲಿ ಕೆಲವರು ಬಂದರು. ಯಡಿಯೂರು ಸಿದ್ಧಲಿಂಗೇಶ್ವರರು ಸಂಕಲನ ಕಾರ್ಯವನ್ನು ಕೈಗೊಂಡಾಗ ಎಲ್ಲರೂ ಅವರ ಒಂದು ಮನಸ್ಥಿತಿಯ ಶರಣರೇ ಇರಲಿಲ್ಲ ಅಂತ ಅನಿಸುತ್ತೆ ಆಗಿನ ಕಾಲಘಟ್ಟದಲ್ಲಿ.
ಹಾಗಾಗಿ ಕೆಲವೊಂದು ಕುತ್ಸಿತ ಒಂದು ವಿಚಾರದ ಜನರು ಅಲ್ಲಿ ಏನು ಮಾಡಿದ್ರು, ಸಂಕಲನ ಕಾರ್ಯದಲ್ಲಿ ಭಾಗವಹಿಸಿದಂಥವರು ಅದನ್ನು ಪ್ರಕ್ಷಿಪ್ತತೆಯನ್ನು ತಮಗೆ ಬೇಕಾದ ರೀತಿಯಲ್ಲಿ ಮಾಡಿದರು. ಅಂದರೆ ಸ್ಥಾವರವಾದವನ್ನು ಇದನ್ನು ಸ್ಥಿರೀಕರಿಸುವ ರೀತಿಯಲ್ಲಿ ಅಲ್ಲಿ ಮೂಲ ವಚನಗಳ ಒಳಗಡೆನೆ ವಚನ ಯಾವುದೋ ಒಂದು ವಚನ ಇದೆ ಅಂತಂದರೆ ಆ ವಚನದ ಮಧ್ಯಕ್ಕೆ ಇನ್ನೊಂದು ಸಾಲು ಸೇರಿಸ್ಬಿಡೋದು, ಅದಕ್ಕೆ ವಿರುದ್ಧವಾದಂಥ ಒಂದು ಸ್ಟೇಟ್ಮೆಂಟ್, ನೋಡಿ ಈ ವಚನಗಳಲ್ಲಿ ಈ ರೀತಿ ಇದೆ ಅಂತ ಹೇಳಿ ಮುಂದಿನ ಜನರನ್ನು ಒಂದು ದಾರಿ ತಪ್ಪಿಸೋಕ್ಕೆ. ಆಮೇಲೆ ಇನ್ನು ಕೆಲವು ರೀತಿಯ ಕೆಲವು ಪ್ರಕ್ಷಿಪ್ತತೆ ಹೇಗೆ ನಡೀತಿದೆ ಅಂದರೆ, ಇಡೀ ವಚನ ಹಾಗೇ ಇರುತ್ತೆ, ಅದಕ್ಕೆ ಇಂತ ಹೀಗೆಂದರೆ ಇಂತೆಂದುದಾಗಿ ಅಂತೇಳಿ ಸಂಸ್ಕೃತ ಒಂದು ಶ್ಲೋಕವನ್ನು ಸೇರಿಸ್ಬಿಡ್ತಾರೆ. ಅಂದರೆ ಶರಣರು ಏನು ಹೇಳಿರ್ತಾರಲ್ಲ ಕಂಟೆಂಟ್ ವಚನ, ಆ ಒಂದು ವಚನಕ್ಕೆ ಭಾವಕ್ಕೆ ಅನುಗುಣವಾಗುವಂಥ ಒಂದು ಸಂಸ್ಕೃತ ಶ್ಲೋಕವನ್ನು ಇವರೇ ಬರೆದ್ರು ಅಥವಾ ಬೇರೆ ಕಡೆಯಿಂದ ಆಗಮಗಳಿಂದ ತಗೊಂಡು ಬಂದರೋ ಗೊತ್ತಿಲ್ಲ. ಯಾವುದು ಅಂದರೆ ಶರಣರು ಇದನ್ನು ಅಲ್ಲಿಂದ ನಕಲು ಮಾಡಿದ್ದಾರೆ ಅಂತ ಹೇಳುವ ಒಂದು ಉದ್ದೇಶ, ದುರುದ್ದೇಶದಿಂದ ಅಲ್ಲಿ ಒಂದು ಸಾಲ ಎರಡು ಸಾಲ ಸಂಸ್ಕೃತ ಶ್ಲೋಕಗಳನ್ನು ಸೇರಿಸ್ಬಿಡೋದು, ಇಂತೆಂದುದಾಗಿ ಹೀಗೆ ಅಂತೇಳಿ. ಅಂದರೆ ಆ ಸಂಸ್ಕೃತ ವಾಕ್ಯವೇ ಮೂಲ, ಇದು ಆಮೇಲೆ ಬಂದಂಥದ್ದು ವಚನ ಸಾಹಿತ್ಯ ಅಂತ ಹೇಳುವ ಒಂದು ದುರುದ್ದೇಶದ ದೃಷ್ಟಿಕೋನದಿಂದ ಆ ರೀತಿ ಮಾಡಿರ್ತಾರೆ ಅಂತಕ್ಕಂಥದ್ದನ್ನು ಸಂಶೋಧಕರು ಹೇಳ್ತಾರೆ. ಮತ್ತೆ ಇನ್ನೇನು ಹೇಳ್ತಾರೆ ಅಂತಂದರೆ, ಇನ್ನೊಂದು ರೀತಿಯಲ್ಲಿ ಇಡೀ ವಚನವನ್ನೇ ಹೊಸದಾಗಿ ಸೃಷ್ಟಿಸಿ ಶರಣರ ವಿಚಾರಗಳಿಗೆ ವಿರುದ್ಧವಾಗಿ ಸ್ಥಾವರವಾದವನ್ನು ಪ್ರತಿಬಿಂಬಿಸುವ ರೀತಿ, ಸಮಾಜದಲ್ಲಿ ಭಿನ್ನತೆಯನ್ನು ತೋರಿಸುವ ರೀತಿ ವಚನಗಳನ್ನು ಸೃಷ್ಟಿಸಿ ವಚನಗಳ ಮಧ್ಯದಲ್ಲಿ ತೇಲಿಬಿಟ್ಟಿದೆ. ಅದನ್ನು ಸಂಕಲನ ಕಾರ್ಯದಲ್ಲಿ ಇವೆಲ್ಲವೂ ರೀತಿ ಈ ರೀತಿಯ ಒಂದು ಅಚಾತುರ್ಯ ನಡೆದಿದೆ ಅಂತಕ್ಕಂಥದ್ದು ಸಂಶೋಧಕರ ಒಂದು ಅಭಿಪ್ರಾಯ. ಹಾಗಾಗಿ ನಾವು ವಚನ ಓದುಗರು ಏನು ಮಾಡಬೇಕಾಗುತ್ತೆ ಅಂದರೆ, ವಚನಾಸಕ್ತರು, ವಚನ ಓದುಗರು ಈ ರೀತಿಯ ಶರಣರ ಮೂಲ ಆಶಯಗಳಿಗೆ ವಿರುದ್ಧವಾದಂಥ ಸಮಾನತೆ, ಸಾಮಾಜಿಕ ಸಮಾನತೆ, ಗಂಡು ಹೆಣ್ಣು ಅಂತಕ್ಕಂಥ ಸಮಾನತೆ, ಮತ್ತು ಏನು ಯಾವುದೇ ರೀತಿಯ ಒಂದು ಅವೈಚಾರಿಕತೆ, ಅವೈಜ್ಞಾನಿಕತೆ ಇರ್ತಕ್ಕಂಥ ವಚನಗಳು ಶರಣರ ವಚನಗಳು ಆಗಿರಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನಮ್ಮ ಗಮನಕ್ಕೆ ಬರಬೇಕು. ಆಗ ಅಂಥ ವಚನಗಳನ್ನು ನಾವು ಅಷ್ಟಾಗಿ ಪರಿಗಣಿಸದೆ ನಮ್ಮ ಮೂಲ ನೆಲೆಯ ಶರಣರು ಯಾವ ವಚನಗಳು ವೈಚಾರಿಕತೆ ಪ್ರಜ್ಞೆಯನ್ನು ನಮ್ಮಲ್ಲಿ ಬೆಳಕನ್ನು ಬಿತ್ತುತ್ತಾ ಇದ್ದಾವೆ, ಬೆಳಕನ್ನು ಹರಿಸ್ತಾ ಇದ್ದಾವೆ, ಅಂಥ ವಚನಗಳಿಗೆ ನಾವು ಒತ್ತನ್ನು ಕೊಟ್ಟು ಅವುಗಳ ಪ್ರಚಾರದಲ್ಲಿ, ಅವುಗಳನ್ನು ಅಳವಡಿಕೆಯಲ್ಲಿ ನಾವು ಹೆಚ್ಚು ಗಮನವನ್ನು ಕೊಡಬೇಕು ಅಂತ ನಾನು ತಮ್ಮೆಲ್ಲರಲ್ಲಿ ಮನವಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ನಮಗೆ ಒಂದಂತೂ ಸ್ಪಷ್ಟವಾಗಿ ಗೊತ್ತಿರಬೇಕು, ಶರಣರು ಎಂದೂ ಕೂಡ ಸ್ಥಾವರವಾದಿಗಳಲ್ಲ. ವಚನಗಳು ಜಂಗಮ ತತ್ವವನ್ನು ಅಳವಡಿಸಿಕೊಂಡಂಥ ಇಡೀ ವಚನ ಸಾಹಿತ್ಯವೇ ಜಂಗಮ ತತ್ವದ ಮೇಲೆ ನಿಂತಿದೆ. ಎಲ್ಲಿಯೂ ಕೂಡ ಸ್ಥಾವರವಾದ ಅಲ್ಲಿ ಪ್ರತಿಬಿಂಬಿತವಾಗಿಲ್ಲ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕು. ಹಾಗಾಗಿ ಯಾವುದೇ ಒಂದು ವಚನ ಸ್ಥಾವರವಾದವನ್ನು ಅಥವಾ ಬದಲಾವಣೆಯ ವಿರೋಧಿಯಾಗಿದೆ ಅಂತಂದರೆ, ಸಮಾಜದ ವಿರೋಧಿಯಾಗಿದೆ ಅಂತಂದರೆ ಅದು ಶರಣರ ವಚನ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ಕನಿಷ್ಠ ಪ್ರಜ್ಞೆ ನಮ್ಮಲ್ಲಿ ವಚನ ಓದುಗರಲ್ಲಿ ಇದ್ದರೆ ಅಷ್ಟು ಸಾಕಾಗುತ್ತೆ, ವಚನ ಪ್ರಕ್ಷಿಪ್ತವೋ ಅಲ್ಲವೋ ಅಂತ ನಾವು ತಿಳಿದುಕೊಳ್ಳೋದಕ್ಕೆ. ನಮ್ಮ ಶರಣರು ಅಚ್ಚ Kannada ದ ಸ್ವಚ್ಛ ಬೇಸಾಯಗಾರರು. ಅವರು ಈ ನಾಡಿನಲ್ಲಿ ಇದ್ದಂಥ ಶ್ರಮಜೀವಿಗಳ ಒಂದು ಪರಿಶ್ರಮದ ಅನುಭವದ ಚಿಂತನೆಗಳನ್ನು, ಜೀವನಾನುಭವಗಳನ್ನು anubhava mantapa ದಲ್ಲಿ ಚರ್ಚೆಯ ಮೂಲಕ, ಚಿಂತನೆಯ ಮೂಲಕ ಜನಮಾನಸವನ್ನು ತಲುಪಿದಂಥವರು. ಅವರಿಗೆ ಸಂಸ್ಕೃತದ ಗೊಡವೆಯ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಸಂಸ್ಕೃತದಿಂದ ತಂದು, ಆಗಮಗಳಿಂದ ತಂದು, ವೇದಗಳಿಂದ, ಪುರಾಣಗಳಿಂದ ತಂದು ಇಲ್ಲಿ ನಮಗೆ ಹೇಳಬೇಕಾಗಿದ್ದರೆ ಅವರಿಗೆ anubhava mantapa ಬೇಕೇ ಆಗಿರಲಿಲ್ಲ. ಅವ್ರು ಹಾಗೆ ಕೂತ್ಕೊಂಡು ಬರಿಬೋದಾಗಿತ್ತು ಒಂದು ಕಡೆ. ಆದರೆ ಅನುಭವದ ಮೂಲಕ ತಮ್ಮ ಜೀವನಾನುಭವಗಳನ್ನು ಚಿಂತಿಸಿ, ಚರ್ಚಿಸಿ ನಮಗೆ ವಚನ ಸಾಹಿತ್ಯವನ್ನು ಕೊಟ್ಟಿದ್ದಾರೆ ಅಂದರೆ ಅದು ಕೇವಲ ಅನುಭವ ಸಾಹಿತ್ಯ, ಅದು ಆಗಮಗಳಿಂದ ಬಂದಂಥ ಒಂದು ಕೃತಿಯಲ್ಲ. ಹಾಗಾಗಿ ಇಲ್ಲಿ ಸಂಸ್ಕೃತ ವಾಕ್ಯಗಳು, ಸಂಸ್ಕೃತ ಶ್ಲೋಕಗಳು ನಮ್ಮ ವಚನ ಸಾಹಿತ್ಯದಲ್ಲಿ ನುಸುಳಿದ್ದಾವೆ ಅಂದರೆ ಅದು ಖಂಡಿತವಾಗಿಯೂ ಕೂಡ ಅದು ಪ್ರಕ್ಷಿಪ್ತ ಆಗಿರ್ತಕ್ಕಂಥ ವಚನ ಅಂತ ನಾವು ಗಮನದಲ್ಲಿ ಇಟ್ಟುಕೊಂಡು ಓದಬೇಕು ಅಂತಕ್ಕಂಥದ್ದು ನನ್ನ ಒಂದು ಕಳಕಳಿಯ ಮನವಿ. ಶರಣು ಶರಣಾರ್ಥಿ.